ಗುರುಭ್ಯೋ ನಮಃ. ಹರಿ ಓಂ. ಸೊ ಈ ದಿನ ಬೆಳಗ್ಗೆ ನಾವು ಯುದ್ಧದ ಮೊದಲನೇ ದಿನದ ಇನ್ನೂ ಚಿಂತನೆ ಒಳಗಡೆ ಮುಳುಗಿದ್ದೇವೆ. ಅನೇಕ ಪ್ರಶ್ನೆಗಳು ಆತ್ಮದ ವಿಚಾರವಾಗಿ, ಅದ್ವೈತದ ವಿಚಾರವಾಗಿ ಚಿಂತನೆ ಮಾಡಿ ನಿತ್ಯವೂ ನಾವು ಅದ್ವೈತದ ವಿಚಾರವನ್ನು ಬಳಸ್ತಾ ನಾವು ಅದ್ವೈತದಲ್ಲಿ ಇದ್ದೇವೆ ಅನ್ನೋದೇ ಗೊತ್ತಾಗದಂಥ ಒಂದು ಸ್ಥಿತಿಯಲ್ಲಿದ್ದೇವೆ ಅನ್ನೋದು ಒಂದು ತಿಳಿಯಿತು. ಈಗ ಮತ್ತು ಅದರಲ್ಲಿ ಇನ್ನೂ ಏನೇನಿದೆ ಈ ಅದ್ವೈತ ಅನ್ನುವುದು ಅಥವಾ ಒಂದು ಅನ್ನುವುದು, ಆತ್ಮ, ಇದರಲ್ಲಿ ಮತ್ತಷ್ಟು ಪ್ರಶ್ನೆಗಳನ್ನು ನೋಡಿ ಚಿಂತನೆ ಮಾಡಿ ಸಾಧ್ಯವಾದರೆ ಇವತ್ತಿಗೆ ಒಂದನೇದು ಒಂದನೇ ದಿನದ್ದು ಮುಗಿಸ್ಬೋದು, ಇಲ್ಲ ಅಂದರೆ ಮುಗಿಸೋದು.
ಒಂದನೇ ದಿನದ ಮುಗಿಸೋದು, ಮತ್ತೆ ಎರಡನೇ ದಿನ ಮತ್ತೆ ಮುಂದೆ ನೋಡುವ.
ಎರಡನೇ ಯುದ್ಧದ ಎರಡನೇ ದಿನದ ಯುದ್ಧ ಮುಂದಿನ ಗೋಷ್ಠಿಯಲ್ಲಿ ಚಿಂತನೆ ಮಾಡ್ಬೋದು.
ಅದ್ವೈತದ ಖಂಡಿಸುವವರಿದ್ದಾರೆ.
ಸೊ ಎಲ್ಲರಿಗೂ ಇವತ್ತಿನ ಈ ಸಮಾರಂಭಕ್ಕೆ, ಈ ಒಂದು ಪ್ರಶ್ನೋತ್ತರಕ್ಕೆ ಸ್ವಾಗತವನ್ನು ಬಯಸ್ತಾ ಪ್ರಶ್ನೆಗಳನ್ನೇ ತಗೊಳ್ಳೋಣ.
ಇದೆಯಾ? ಒಂದು ವಿದ್ವಾಂಸರ ಗ್ರೂಪ್ನಲ್ಲಿ ಸ್ವಾಮೀಜಿ ಬಹಳ ಹಿಂದಿನಿಂದನೂ ವ್ಯಾಸರು ಮಹಾಭಾರತವನ್ನು ಬರೆಯುವಾಗ ಇಡೀ ವೇದವಾಂಗ್ಮಯ ಅದಷ್ಟನ್ನು ಗಮನದಲ್ಲಿಟ್ಕೊಂಡು ಅದನ್ನು ಜನಗಳಿಗೆ ಅದನ್ನು ವೇದವನ್ನೇ ಮೂರ ಓದಿ ಮಾ ಅರ್ಥ ಮಾಡ್ಕೊಂಡ್ರು ಕೂಡ ಬಹಳ ಕಡಿಮೆ ಅಂತ ಹೇಳಿ ಅದನ್ನೇ ಇದಕ್ಕೆ ಮಹಾಭಾರತ ರೂಪದಲ್ಲಿ ತಂದರು ಅಂತ ಒಂದು ಆರ್ಗ್ಯುಮೆಂಟ್ ಇದೆ.
ಹ್ಮ್ ಖಂಡಿತ ಮಹಾಭಾರತ ವೇದದಲ್ಲಿ ಇಲ್ಲದ ಮಹಾಭಾರತದಲ್ಲಿ ವ್ಯಾಸರು ಏನೂ ಹೇಳಿಲ್ಲ.
ಇಲ್ವೇ ಇಲ್ಲ ಅಂತ
ವ್ಯಾಸರು ಹೇಳಿದ್ದೆಲ್ಲ ಮಹಾಭಾರತದಲ್ಲಿದೆ, ಅಲ್ಲಿ ಸಂಶಯವೇ ಬೇಡ.
ಮಹಾಭಾರತ ಅಂತ ನಾ ಈಗ ಅದರಲ್ಲಿ ಹುಡ್ಕೋದೇ ಇಷ್ಟು ಕಷ್ಟ ಆದರೆ ಇನ್ನು ವೇದದಲ್ಲಿ ಹುಡ್ಕೋದೇನು ನಾವು?
ಹ್ಮ್ ಅಲ್ಲ, ಹುಡುಕುವ ಚಿಂತನೆ ಇಲ್ಲ. ಎಲ್ಲರೂ ಬ್ರಹ್ಮರ್ಷಿಗಳಾದ ಮೇಲೆ ಈ ಚಿಲ್ಲರೆ ಎಲ್ಲ ಓದ್ತಾರ, ಸಮಸ್ಯೆ.
ಅದೇ ಸಮಸ್ಯೆ.
ಹುಡುಕುವ ಚಿಂತನೆ ಯಾರೂ ಮಾಡೋದಿಲ್ಲ.
ಈ ಅದ್ವೈತ ಸಿದ್ಧಾಂತದಲ್ಲಿ ನೀವು ಒಂದೇ ಅಂತ ಹೇಳಿದ ಮೇಲೆ, ಆತ್ಮ ಅಂತ ಹೇಳಿದ ಮೇಲೆ ಮುಂದೆ ಇನ್ನೇನು ವ್ಯಾಖ್ಯಾನ ಕಡಿಮೆ ಆಗ್ತಾ ಹೋಗುತ್ತೆ, ಏನಿಲ್ಲ, ಪ್ರಶ್ನೆ ಇಲ್ಲ,
ಹ್ಮ್ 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 ಮತ್ತೆ ಇಲ್ಲದೆ ಇಲ್ಲ, ಮತ್ತಿಲ್ಲ, ಮತ್ತೆ ಪ್ರಶ್ನೆ ಹುಟ್ಟುವುದಿಲ್ಲ, ಪ್ರಶ್ನೆ ಇಲ್ಲ. ಅದಕ್ಕೆ ಹೇಳಿದ್ದು ಒಂದೇ ಪ್ರಶ್ನೆ ಒಂದೇ ಉತ್ತರ, ಮುಗೀತಲ್ಲಿ.
ಒಂದೇ ಉತ್ತರ, ಜಾಸ್ತಿ ಏನು.
ನಾಳೆ ಈಗ ಮತ್ತೆ ಮುಂದೆ ಎರಡು ಅಂತ ಹೇಳೋದೇ ಪ್ರಶ್ನೆ ಮತ್ತು ಉತ್ತರ ಎರಡು ಇದೆಯಲ್ಲ ಅಂತೇಳಿ ಬರುವುದು.
ಹಾ, ಪ್ರಶ್ನೆಯಲ್ಲೂ ಅದೇ ಬರುತ್ತೆ.
ದ್ವೈತ ಅಂದ್ರೆ ಅಲ್ಲಿ ಶುರುವಾಗೋದು ಅಲ್ಲಿಂದಲೇ.
ಅಲ್ಲಿಂದ
ಅಲ್ಲಿಂದ ಶುರು ಆಗೋದು ಪ್ರಶ್ನೆ ಮತ್ತು ಉತ್ತರ.
ಪ್ರಶ್ನೆ ಮತ್ತು ಉತ್ತರ ಅಂತ ಎರಡಿದೆಯಲ್ಲ, ಪ್ರಶ್ನೆಯೇ ಉತ್ತರ ಆಗುವುದು ಹೇಗೆ
ಹಾ
ಹ್ಮ್
ಅದ್ವೈತ,
ಅನ್ನೋದರ ಚಿಂತನೆ ದ್ವೈತ.
ದ್ವೈತ.
ಹಾ ಪ್ರಶ್ನೆ ಉತ್ತರ ಅನ್ನೋದೇ ದ್ವೈತ.
ಹೌದು, ಹಾಗೆ ಮುಂದುವರ್ಕೊಂಡು ಹೋಗೋದು.
ಹ್ಮ್ ದ್ವೈತ ದ್ವೈತದಲ್ಲಿ ಪ್ರಶ್ನೆ ಮುಗಿಯಲ್ಲ, ತ್ರೈತ ಮುಗಿಯಲ್ಲ, ತ್ರೈತ ಆದ್ರೂ ಏನೋ ಅದು ಮುಗಿಯಲ್ಲ,
ಪ್ರಶ್ನೆ ಮುಗಿಯಲ್ಲ, ದ್ವೈತದಲ್ಲಿ ಪ್ರಶ್ನೆ ಮುಗಿಯಲ್ಲ, ಅದು ಅದು ಮುಗಿಯಲ್ಲ. ಅಲ್ಲಿ ಪ್ರಶ್ನೆ ಅಲ್ಲ, ಉತ್ತರ ಅಲ್ಲ, ಅನುಭವ ಕೊಡುತ್ತೆ. ತ್ರೈತ ಅನುಭವ ಕೊಡುತ್ತೆ, ಅನುಭವ ಕೊಡ್ತಾ ಹೋಗುತ್ತೆ.
ತ್ರೈತ ಅನುಭವ
ಅನುಭವಿಸ್ಬೇಕು, ವೇದ್ಯವಾಗಬೇಕು ನನಗೆ ಉತ್ತರ, ಹೇಳಾಗುವುದಿಲ್ಲ ಅಂತ ಹೇಳುತ್ತೆ.
ವೇದ್ಯ ಆಗ್ಬೇಕು. ನಾವೊಂದು ಯಾವ್ದಾನ ಒಂದು ಅಧ್ಯಯನ ಶುರು ಮಾಡಿದಾಗ ದ್ವೈತವಾಗೇ ಇರುತ್ತಲ್ಲ ಸ್ವಾಮಿ ಶುರು ಅಂದ್ರೆ
ಪ್ರಶ್ನೆ
ಪ್ರಶ್ನೆಗಳು
ಒಂದೇ ಆಗಿರುತ್ತೆ.
ಅದ್ವೈತ ನಾವು ಒಂದು ಕೊನೆಯಲ್ಲಿ ಸಿಗುವ
ಅದನ್ನು ಉತ್ತರ ಕೊಡೋದು ಅದ್ವೈತ
ಪ್ರಶ್ನೆ ಒಂದೇ ಆಗಿರುತ್ತೆ, ಉತ್ತರ ಕೊಡೋದು ಅದ್ವೈತ.
ಒಂದೇ ಆಗಿರುತ್ತೆ. ಅದಕ್ಕೆ ಉತ್ತರ ಕೊಡೋದು ಅದ್ವೈತ. ಉತ್ತರ ಕೊಟ್ಟಾಗ ಪ್ರಶ್ನೆ ನಿರಸನವಾದರೆ ಅದ್ವೈತ ಉಳೀತು, ಅದ್ವೈತ ಉಳಿಯುದು, ಪ್ರಶ್ನೆ ಇಲ್ಲ ಅಲ್ಲಿ. ಉತ್ತರ ಸಿಗ್ತಾರೆ, ಮತ್ತೆ ಪ್ರಶ್ನೆ ಇದೆಯಾ?
ಪ್ರಶ್ನೆ ಇಲ್ಲ,
ಇಲ್ಲ. ಪ್ರಶ್ನೆ ಸಿಕ್ಕಿದರೆ, ಪ್ರಶ್ನೆಗೆ ಮತ್ತು ಪ್ರಶ್ನೆ ಹುಟ್ಟಿದರೆ ಅದು ದ್ವೈತ.
ಅದ್ವೈತ.
ಮತ್ತು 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 ಪ್ರಶ್ನೆಗಳು ಹುಟ್ಟುತ್ತಾ ಹೋದರೆ ವಿಶಿಷ್ಟ ಅದ್ವೈತ, ತ್ರೈತ.
ಹ್ಮ್
ಹಾಗೆ ಒಂದು ಪ್ರಶ್ನೆ ಹುಟ್ಟಿದು,
ಸೊ ನಮ್ದು ವಿಶಿಷ್ಟ ಅದ್ವೈತವೇ.
ಹ್ಮ್
ಅದಕ್ಕೆ ನಿರ್ಧಾರಿತ ಉತ್ತರ ಮತ್ತೆ ಮುಂದೆ ಪ್ರಶ್ನೆ ಹುಟ್ಟದಂಥ ಉತ್ತರ ಸಿಕ್ಕಿದರೆ ಅದು ಅದ್ವೈತವೇ.
ಅದು ಅದ್ವೈತ,
ಆ ಉತ್ತರ ಸಮಾಧಾನವಾಗದೆ ಮತ್ತೊಂದು ಪ್ರಶ್ನೆಗಳು ಉದ್ಭವವಾದರೆ ಅದು ದ್ವೈತ.
ದ್ವೈತ
ಹಾಗೆ ಹಲವಾರು ಪ್ರಶ್ನೆಗಳು ಉತ್ಪನ್ನವಾಗ್ತಾ ಹೋದರೆ, ಒಂದು ಉತ್ತರದಿಂದ ಹಲವಾರು ಪ್ರಶ್ನೆಗಳು ಉತ್ಪನ್ನವಾದರೆ ಅದು ತ್ರೈತ.
ಅದು ವಿಶಿಷ್ಟ.
ಸೊ ನಾವೆಲ್ಲಿದ್ದೀವಿ?
ನಾವು ವಿಶಿಷ್ಟ ವಿಶಿಷ್ಟ
ಹಾಗಂತ ಅದ್ವೈತನೂ ಅಲ್ಲ,
ಅದ್ವೈತನೂ ಅಲ್ಲ,
ಪ್ರಶ್ನೆಗಳು ಇಲ್ಲ ಹಾಗಂತ ಅದ್ವೈತ ಅಲ್ಲ.
ಅದೇ
ನಾವು ಶೂನ್ಯ ಸಿದ್ಧಾಂತ.
ಅದೇ ನಾವು ಬ್ರಹ್ಮಾರ್ಪಣಂ ಬ್ರಹ್ಮವಿಧಿ ಅಲ್ಲಿ ಓಡೋಗ್ಬಿಟ್ಟಿದೀವ ಅಂತ ಎಲ್ಲವನ್ನು ಬ್ರಹ್ಮಣ ಅರ್ಪಣೆ ಮಾಡಿ ಕೂತ್ಬಿಡಿವಿ, ಇದೇನು ಆಗುಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾರು ಇವರೆಲ್ಲರನ್ನು ಹಿರಿಯರು ಅಂತ ಸಂಬೋಧನೆ ಮಾಡ್ತಾ ಇದ್ದಾನೋ ಅವ್ರುಗಳೆಲ್ಲ ಸಾಧನೆಯಲ್ಲಿ ಈ ಒಂದು ಇದನ್ನು ತಲುಪಿದ್ರ ಭೀಷ್ಮ, ದ್ರೋಣ, ಕೃಪಾ ಇತ್ಯಾದಿ.
ಹ್ಮ್ ಅವರೆಲ್ಲರೂ ಆಗಿದ್ದರು. ಮಹಾಭಾರತದ ಯುದ್ಧದಲ್ಲಿ ಇದ್ದರ ಎಲ್ಲರೂ ಅದ್ವೈತದಲ್ಲಿದ್ದರು, ಎಲ್ಲರೂ ಸಾಧಿಸಿದ್ರು, ಸಾಧಿಸಿಲ್ಲ ಅಲ್ಲ. ಹಾಗಾಗಿ ಭಿನ್ನ ಪ್ರಪಂಚ ನಮಗೆ ಅಗತ್ಯ ಇಲ್ಲ, ಭಿನ್ನತೆ ಇಲ್ಲದೆ ಏಕತೆಯ ಪ್ರಪಂಚ ಬೇಕು ಅನ್ನೋದಕ್ಕಾಗಿ ಅಲ್ಲಿ ಯುದ್ಧ ಯುದ್ಧಕ್ಕೆ ಸೇರಿ ಸೇರಿದ್ರು ಅಂತೇಳಿ ಯುದ್ಧದ ಕಲ್ಪನೆ ತಂದದ್ದು.
ಹ್ಮ್
ಯುದ್ಧದ ಕಲ್ಪನೆ ತಂದದ್ದು ಅಂದರೆ ಅವೆಲ್ಲ ಹೋಗಬೇಕು, ಅವೆಲ್ಲ ಬಿಡಬೇಕು, ಭಿನ್ನ ಪ್ರಪಂಚ ಬೇಡ, ಏಕತೆಯ ಪ್ರಪಂಚ ಬೇಕು ಅನ್ನೋದಕ್ಕಾಗಿ ತಂದದ್ದು. ಹಾಗಾಗಿ ಅಲ್ಲಿ ಹತ್ತು ಸಾವಿರ ವಿಚಾರಗಳು ನಿರಸನವಾಯಿತು
ಓ ನಿರಸನವಾಗಿ.
ನಿರಸನವಾಯಿತು ಹತ್ತು ಸಾವಿರ ವಿಚಾರಗಳು ನಿರಸನವಾಯಿತು. ಭಿನ್ನ ಪ್ರಪಂಚ ಬೇಡ ಅಂಥೇಳಿ
ಹತ್ತು ಸಾವಿರವು ಭಿನ್ನ.
ಮೊದಲನೇ ದಿನದಲ್ಲಿ ಹತ್ತು ಸಾವಿರ ವಿಚಾರಗಳು ನಿರಸನವಾಯಿತು. ಅಲ್ಲಿಂದ ಮುಂದೆ ಅದನ್ನು ಯಾರೂ ಹೆಸರು ಹೇಳ್ತಿರಲಿಲ್ಲ. ಹತ್ತು ಸಾವಿರ ನಿರಸನ ಆದಮೇಲೆ ಅಂದರೆ ಎಲ್ಲರೂ ಅವರ ಅಭಿಪ್ರಾಯವನ್ನು ಬಿಟ್ಟು ಈ ಅಭಿಪ್ರಾಯಕ್ಕೆ ಒಪ್ಪಿದರು.
ಹ್ಮ್
ಶಂಕರಾಚಾರ್ಯ ಇತಿಹಾಸ ತಗೊಂಡಾಗಲೂ ಹೇಳೋದಷ್ಟೇ, ಅವರು ಪ್ರಪಂಚವೆಲ್ಲ ಸುತ್ತಿದ್ರು, ಎಲ್ಲರನ್ನೂ ವಾದದಲ್ಲಿ ಗೆದ್ದರು, ಹಾಗಾಗಿ ಒಂದೇ ಉಳೀತು ಅಂತ ಹೇಳಿ ಹೊತ್ತಾನೆ,
ಹೌದು. ಹ್ಮ್
ಹಾಗೆ ಹೇಳುತ್ತಾನೆ,
ಹೌದು.
ಹೌದು.
ಒಂದೇ ಉಳೀತು ಅಂತ.
ಸೊ ಅವ್ರುಗಳಿಗೂ ಇಲ್ಲಿ ಕೃಷ್ಣ ಸ್ವಸ್ವರೂಪ ದರ್ಶನವನ್ನು ಮಾಡಿಸುದ ಅಂತ ಅನ್ಕೊಳ್ಳೋಣ.
ಅಂದರೆ ಅದೇ ಅವರಿಗೆಲ್ಲ ಸಾಕಾಯ್ತಲ್ಲಿ, ತೀರ್ಮಾನ ಆಯ್ತು ಅದು. ಆ ವಿಚಾರಗಳು ತೀರ್ಮಾನ ಆಯಿತು. ಹತ್ತು ಸಾವಿರ ಆ ಒಂದು ಮೊದಲನೇ ದಿವಸಕ್ಕೆ ತೀರ್ಮಾನ ಆಗೋಯ್ತು.
ಈ ಹತ್ತು ಸಾವಿರ ವಿಚಾರ ಯಾವುದು ಅಂತ ಹೇಗೆ ವಿಶ್ಲೇಷಣೆ ಮಾಡ್ಬೋದು ಸ್ವಾಮಿ?
ಅಲ್ಲ, ಅದು ವಿಚಾರ ನಿರಸನ ಆಗಿ ಹೋದ್ಮೇಲೆ ಮತ್ತೆ ಎಲ್ಲಿ ಉಳಿಯುತ್ತೆ?
ಬೇಕಿಲ್ಲ.
ಬೇಕಿತ್ತ?
ಇಲ್ಲ.
ಹ್ಞೂ ಹಾಂ, ಅದು ಹೋಯ್ತು.
ಸದ್ಯಕ್ಕೆ ಇಲ್ವೇ ಇಲ್ಲ ಈಗಿನ ಕಾಲದಲ್ಲಿ.
ಅಲ್ಲ, ಇಲ್ಲಿ ಅಲ್ಲ, ಹೆಸರಿದೆ, ಅದರದ್ದು ಬೇಕಿಲ್ಲ ಬೇಕಿಲ್ಲ.
ಹೆಸರಿದೆ, ಬೇಕಿಲ್ಲ
ಒಂದು ಸಮಾಜಕ್ಕೆ ಮಾರ್ಗದರ್ಶಕವಾದಂಥ ವಿಚಾರಗಳು ಅಂಥೇಳಿ ಏನು ಅಲ್ಲಿಯವರೆಗೆ ಬೇರೆ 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 ಹಲವು ಭಿನ್ನ ಭಿನ್ನ ವಿಚಾರಗಳಿತ್ತು, ಅದು ಯಾವುದು ಅಲ್ಲ ಅಂತ ತೀರ್ಮಾನ ಆಗೋಯ್ತು ಅಲ್ಲಿ, ಆಗೋಯ್ತು.
ನಮ್ಗೆ ಬೇಕಿರೋದು ಯಾವ್ದು ಉಳಿ ಅಲ್ಲ ಆಗೋಯ್ತು.
ಹಾಗೆ ಮತ್ತೆ ಅವನು ಮತ್ತೆ ಪುನರುಚ್ಚಾರ ಮಾಡೋದಕ್ಕೆ ಏನು ಅರ್ಥ ಇಲ್ಲ, ಅಗತ್ಯ ಇಲ್ಲ, ಉಳಿದಿದೆ
ಅದು ಆ ರೀತಿ ಮಾಡಬೇಕು ಅನ್ನುವ ಒಂದು ನಿರ್ಣಯ ಸ್ವಾಮೀಜಿ ಯಾರು ತಗೊಂಡಿದ್ದು ಇದನ್ನ?
ಅದ್ವೈತ.
ಹಾ,
ಅದ್ವೈತ ಅಂತ ಹೇಳಿದ ಮೇಲೆ ಮತ್ತೆ ಯಾವುದು ಇಲ್ಲ ಅಲ್ಲ, ಆಗ
ಓ ಹಾಗೆ ಅದನ್ನು ಪ್ರತಿಷ್ಠಾಪನೆ ಮಾಡೋ ಹೊತ್ತಿಗೆ ಇದೆಲ್ಲ
ಅಷ್ಟೇ ಅಷ್ಟೇ ಅಷ್ಟೇ, ಮತ್ತೇನಿಲ್ಲ. ಈಗ ನಾವು ಅಭ್ಯಾಸಕ್ಕಾಗಿ ಷಡ್ ದರ್ಶನ ಇಟ್ಟುಕೊಂಡಿದ್ದೇವೆ,
ಹ್ಮ್
ಹ್ಮ್ ಹ್ಮ್
ಗೊತ್ತಾನೆ.
ಹ್ಞೂ
ಅಲ್ಲಿ ಚಾರ್ವಾಕು ಒಂದು ದರ್ಶನವಾದ್ವಿ, ಷಡ್ ದರ್ಶನ ಚಾರ್ವಾಕು ಅಲ್ಲ, ಈ ದರ್ಶನಗಳೇ ಅಲ್ಲ ಅಂತ ಹೇಳೋದು ಒಂದು ದರ್ಶನ ಅಧ್ಯಯನಕ್ಕೆ ಬೇಕಾಗಿ.
ಹ್ಮ್ ಒಂದು ದರ್ಶನ
ಅದರ ಯಾವುದು ಮತೀಯವಾಗಿ ಚಾಲ್ತಿಯಲ್ಲಿ ಇಲ್ಲ, ಷಡ್ ದರ್ಶನಗಳಿದೆ ಆದರೂ ಇಲ್ಲ.
ಮತೀಯವಾಗಿಲ್ಲ,
ಹ್ಮ್
ಈಗ ಇರುವುದು ಮತೀಯ ಶಾಸ್ತ್ರಗಳ ದರ್ಶನವಾಗ್ತಾ ಇದೆ, ಅದು
ಬರೀ ಅಧ್ಯಯನ.
ಆಮೇಲೆ ಆಗಿದೆ.
ಅದಲ್ಲ. ಮತೀಯ ದರ್ಶನಗಳು ಷಡ್ ದರ್ಶನಗಳಿದೆ, ಷಡ್ ದರ್ಶನಗಳು ಅಧ್ಯಯನಕ್ಕಾಗಿ ಮಾತ್ರ, ಮತ್ತು ಉಳಿದು ಒಂದೇ ಅದ್ವೈತ ಒಂದೇ, ಮತ್ತು ಯಾವುದಿಲ್ಲ. ಆದರೆ ಅದ್ವೈತ ಒಂದೇ ಉಳಿದಿದೆ ಅಂತ ಹೇಳಿ ತಿಳ್ಕೊಳಕ್ ಬೇಕಲ್ಲ, ಅದಕ್ಕಾಗಿ ಷಡ್ ದರ್ಶನಗಳನ್ನ ಇಟ್ಕೊಂಡಿದೆ. ಅವುಗಳ ಮುಖೇನ ಚರ್ಚೆ ಮಾಡಿ ಮಾಪನ.
ಚಾರ್ವಾಕರು ಒಂದು ಪೂರ್ವ ಪಕ್ಷಕ್ಕೆ ಇಟ್ಕೊಂಡಿರೋದ ಅಷ್ಟೇ,
ಹಾಂ, ಪೂರ್ವಪಕ್ಷಕ್ಕೆ ಹೇಗೆ ಎಲ್ಲ ಪೂರ್ವಪಕ್ಷ, ಉಳಿದ ಒಂದೇ ಉತ್ತರ ಪಕ್ಷ ಅಂದರೆ ಒಂದೊಂದೇ ಅದ್ವೈತ
ಪೂರ್ವ ಪಕ್ಷ.
ಹ್ಮ್
ಈ ಭೀಷ್ಮರು ಪ್ರತಿನಿಧಿಯಾಗಿದ್ದಾರೆ ಈ ಹತ್ತು ಸಾವಿರ ದರ್ಶನಗಳಿಗೆ, ಅವ್ರ ಪ್ರತಿನಿಧಿಯಾಗಿ ಅಲ್ಲಿ ಮಾಡಿದ್ದ ಅಥವಾ ಉತ್ತರ ಪಕ್ಷ
ಅಲ್ಲ. ಭೀಷ್ಮರು ಉತ್ತರ ಪಕ್ಷದಲ್ಲಿದ್ದರು, ಉತ್ತರ ಪಕ್ಷದಲ್ಲಿ ಭೀಷ್ಮರು
ಭೀಷ್ಮರು ಅವರು ಅಷ್ಟು ಅಂದ್ರೆ ಅಷ್ಟು ಸಿದ್ಧಾಂತಗಳು ಅಲ್ಲೇ ಆಚಾರ ಮಾಡೋರು ಬರ್ಬೇಕಂತಿಲ್ಲ, ಇವರು ಪ್ರತಿನಿಧಿಯಾಗಿ ಒಬ್ಬರೇ ಸಾಕದಕ್ಕೆ ಆ ರೀತಿಯಲ್ಲ
ಅಲ್ಲ, ಬಂದಿಲ್ಲ ಅಂತೇಳಿ ನಮಗೇನು ಸಾಕ್ಷಿ ಇಲ್ಲ.
ಸಾಕ್ಷಿ ಇಲ್ಲ.
ಭೀಷ್ಮರು ಭೀಷ್ಮರ ಪರವಾಗಿ ಅದ್ವೈತ ಅಂತ ಒಪ್ಪಿದವರು, ಪ್ರಪಂಚದಲ್ಲಿ ಯಾವುದಿಲ್ಲ,
ಹ್ಮ್
ಕೌರವನೂ ಇಲ್ಲ, ಧೃತರಾಷ್ಟ್ರನೂ ಇಲ್ಲ, ಕರ್ಣನೂ ಇಲ್ಲ, ದ್ರೋಣನೂ ಇಲ್ಲ, ಅವ್ರು ಯಾರೂ ಇಲ್ಲ ಅಂಥೇಳಿ ಸಿದ್ಧಾಂತ ಪಡಿಸಿದವರು ಅವರು ಅಷ್ಟೇ.
ಹ್ಮ್
ಸೊ ಅವರು ಭೀಷ್ಮರು ಎಲ್ರಿಗಿನ್ನ ಮುಂದಾಳವಾಗಿ ಬಂದು ನಿಂತದ್ದು, ಹತ್ತು ದಿವಸ ಮಾಡ್ತೇನೆ ಅಂತ ಹೇಳಿದ್ದೆಲ್ಲವೂ ಒಬ್ಬ ಸಶಸ್ತ್ರ ಉತ್ತಮ ಸೇನಾನಿಯಾಗೋ ಒಳ್ಳೆ ತಜ್ಞರಾಗಿ.
ಹ್ಞೂ ಹತ್ತು ದಿವಸ ಮಾಡ್ತೇನೆ ಅಂತ ಹೇಳಿದ್ದಲ್ಲ, ಒಂಬತ್ತೇ ದಿವಸ,
ಒಂಬತ್ತು
ಹಾಂ, ಒಂಬತ್ತು ಒಂಬತ್ತು ಇಲ್ಲ,
ಹತ್ತನೇ ದಿವಸ ಭೀಷ್ಮ ನಿರಸನ ಹೋದ.
ಭೀಷ್ಮನ
ಹೌದು.
ಒಂಬತ್ತು ದಿವಸ ಅದನ್ನು ನಡೆಸ್ಕೊಂಡು ಹೋದ, ಹತ್ತನೇ ದಿವಸಕ್ಕೆ ಭೀಷ್ಮೇ ವಿಶ್ರಾಂತಿ ಹೋಗ್ಬಿಟ್ಟ, ರೆಸ್ಟ್ ಮುಗೀತದೆ. ಒಂಬತ್ತೇ ದಿವಸ
ಇದು ಸಾಂಖ್ಯರ ಒಂಬತ್ತು ಆಯಾಮದ ಹತ್ತನೇ ದಿವಸ ಶೂನ್ಯ,
ಆಯಾಮಗಳು ಒಂದೊಂದಕ್ಕೆ ಒಂದೊಂದು ಆಯಾಮದಲ್ಲೂ ಒಂದೊಂದು ಉತ್ತರವನ್ನು ಪಡ್ಕೊಂತ ಹೋಗುತ್ತೆ. ಈಗ ಅದ್ವೈತ ಅಂತ ಹೇಳಿದ್ರೆ ಏನು ಅನ್ನೋದನ್ನು ಈಗ ಒಂದನೇ ದಿವಸದಲ್ಲಿ ನಿರ್ಣಯ ಮಾಡ್ದ, ಹಾಗೆ ಎರಡನೇ ದಿವಸಕ್ಕೆ ದ್ವೈತ ಅಂದರೆ ಏನು ಅಂತ ನಿರ್ಣಯ ಮಾಡುತ್ತೆ.
ಒಂದ ಒಂದನೇ ದಿವಸ ನಿರ್ಣಯ.
ಹಾಗೆ ನಿರ್ಣಯ ಮಾಡ್ತಾ ಹೋಗಿ ಒಂಬತ್ತನೇ ದಿವಸಕ್ಕೆ ಅದಷ್ಟನ್ನು ನಿರ್ಣಯ ಮಾಡ್ತದೆ.
ಹ್ಮ್
ಅಲ್ಲಿಗೆ ಭೀಷ್ಮನಿಗೆ ಮತ್ತೆ ಕೆಲಸ ಇಲ್ಲ, ಅಲ್ಲಿ ಭೀಷ್ಮ ರೆಸ್ಟಿಗೆ ಹೋದ.
ಮುಗೀತು, ರೆಸ್ಟ್.
ಅದೇ ಶೂನ್ಯ.
ಆಮೇಲೆ ದ್ರೋಣ ಬಂದ. ಹಾಗೆ.
ಸೊ ಈ ದೃಷ್ಟಿಯಿಂದನೂ ಸ್ವಾಮೀಜಿ ಭೀಷ್ಮರದ ಪಾತ್ರ ವ್ಯಾಸರು ಹೇಳೋದ ದೃಷ್ಟಿಯಲ್ಲಿ ತುಂಬ ಮಹತ್ವ, ಬಹಳ ಮಹತ್ವವಾಗುತ್ತೆ.
ಹ್ಮ್ ವ್ಯಾಸನ ತಂತ್ರ, ವ್ಯಾಸ ಹೇಳೋ ದೃಷ್ಟಿಯಲ್ಲ, ವ್ಯಾಸನ ತಂತ್ರ. ಭೀಷ್ಮ ಎಂಬ ಉಪಾಧಿಯನ್ನು ಇಟ್ಟುಕೊಂಡು ವ್ಯಾಸರು ಪ್ರಪಂಚಕ್ಕೆ ಕೊಟ್ಟದ್ದು.
ಹಾಂ, ಕರೆಕ್ಟ್. ಹಾಂ,
ನಮ್ಮ ನೋಟದಲ್ಲಿ ನಾವು ಮೇಲ್ನೋಟ ಕಾಣೋದು ಧರ್ಮರಾಯ ಒಬ್ಬ ಬಹಳ ಧರ್ಮಿಷ್ಠ, ಅವನ ಮುಖೇನ ವ್ಯಾಸರು ಕೊಟ್ಟರು ಅಂತಲ್ಲ.
ಹ್ಞೂ, ಅಲ್ಲ ಅದೇ.
ವ್ಯಾಸ ಭೀಷ್ಮ ಅಂತ ಹೇಳ್ತಕ್ಕಂಥ ಉಪಾಧಿಯನ್ನು ಇಟ್ಟುಕೊಂಡು ಕೊಟ್ಟ. ಅದನ್ನು ಅರ್ಥ ಮಾಡಿಕೊಂಡಂಥ ಧರ್ಮರಾಯ ನಂತರ ಆಳ್ವಿಕೆಯಲ್ಲಿ ಅದನ್ನು ತಂದ. ಹಾಗೆ.
ಸೊ ಬಾಯಿ ಭೀಷ್ಮರ ಪಾತ್ರ ಸೃಷ್ಟಿಯಲ್ಲಿ ಈ ಬಹಳ ಮಹತ್ವದ ಘಟ್ಟ ಅಂತ ತಗೊಳ್ಬೇಕು ನಾವು.
ಹ್ಮ್ ವಸು ಅದೇ ಭೂಮಿ, ಭೂಮಿಯೇ ಭೀಷ್ಮ ಅಲ್ಲ, ವಸು ಅದೇ ಅಲ್ಲ.
ವ್ಯಾಸರ ಒಂದು ಇದು ಸಂತ ಅದೇ ಇವರು ಪಾತ್ರ ಪ್ರಪಂಚದಲ್ಲಿ, ಈ ಪಾತ್ರ ಪ್ರಪಂಚದಲ್ಲಿ ಅವ್ರು ತಗೊಂಡು ಹೋಗೇ ಇಲ್ಲ.
ಆಗ ಭೂಮಿಯಲ್ಲಿ ತಾನೇ ಪ್ರಕಟಿಸಬೇಕು. ಧರ್ಮರಾಯ ವಸು ಅಲ್ಲ, ಆಗ ಧರ್ಮರಾಯನ ಪಾತ್ರಕ್ಕಲ್ಲ ಆ ಮಹತ್ವ ಬರುವುದಿಲ್ಲ. ವಸು ಭೀಷ್ಮ, ಭೂಮಿ, ಭೂಮಿ ಮೇಲೆ ತಾನೇ ಆಗಬೇಕಾದ.
ಇಲ್ಲಿ ಭೀಷ್ಮನ ಪಾತ್ರ.
ಈ ದಶಶಾಂತಿಗಳಾದರೆ ಅಲ್ಲಿ ಮುಗೀತದ.
ಹ್ಞೂ.
ದಶಶಾಂತಿಗಳವೆಲ್ಲ ಈಗಲೂ ಚಾಲ್ತಿಯಲ್ಲಿದೆ ದಶಶಾಂತಿ ಅಂತೇಳಿ.
ಇವಾಗ
ಯಜುರ್ವೇದಿಗಳಲ್ಲಿದೆ ದಶಶಾಂತಿ ಮಾಡಿಸುವಂತ. ನಿಮ್ಮಲ್ಲಿ ಮಾಡಿಸ್ತೀರಾ ದಶಶಾಂತಿಗಳಂತ? ಹತ್ತು ದಶಾಂತಿಗಳಾದಾಗಲೇ ಭೂಮಿ ಶುದ್ಧಿ ಆಯಿತು, ಪ್ರಕ್ರಿಯೆ ಪರಿಹಾರ ಆಯಿತು ಅಂತ ಅರ್ಥ. ಅದು ಕರ್ಮಕಾಂಡಕ್ಕೆ ಸೇರಿ ಹೋಯಿತು. ಅದರಲ್ಲಿ ಎಲ್ಲರೂ ಮಾಡ್ತಾರೆ. ಅದರ ಹಿನ್ನೆಲೆಯಲ್ಲಿ ಭೂಮಿಯಲ್ಲಿ ಶುದ್ಧ ಪ್ರಕೃತಿ, ಶುದ್ಧಾತ್ಮಕವಾದಂಥ ಪ್ರಕೃತಿ ಸಿದ್ಧಿ ಮಾಡಿದ್ದು ಅಂತ ಅರ್ಥ. ಅಲ್ಲೂ ನೀವು ನಿನ್ನೆ ಹೇಳಿದ್ರಲ್ಲ ಶಾಂತಿ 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 ಅಂತ ಹೇಳಿದ್ರೆ ಬರುತ್ತಲ್ಲಿ. ದಶಾಂತಿ ಅಂದ್ರೆ ಅಷ್ಟೇ, ಮತ್ತೆಂತ ಇಲ್ಲ. ಹತ್ತು ಶಾಂತಿ ಮಂತ್ರಗಳ ಪ್ರಯೋಗ ಪ್ರಯೋಗ ಅಷ್ಟು ಬಿಟ್ಟರೆ ಮತ್ತೆಂತ ಇಲ್ಲ ಅಲ್ಲಿ.
ಶಾಂತಿ ಮಂತ್ರಗಳು.
ಅಲ್ಲೇನೇ ಅದು ಹೋಮ ಆಗಲಿ ಹವನ ಆಗಲಿ ಅಂತ ಇಲ್ಲ. ಹತ್ತು ಶಾಂತಿ ಮಂತ್ರಗಳ ಪ್ರಯೋಗ.
ಇಲ್ಲಿ ಭೀಷ್ಮರು ತಮ್ಮ ವಿದ್ವತ್ತನ್ನು ಬಳಸಿದ್ರು ಅಂತ ತಗೊಳ್ಳೋಣ,
ಅಲ್ಲ, ಅದನ್ನು ವಿದ್ವತ್ ಅಂತ ಹೇಳೋಕೆ ಬರೋದಿಲ್ಲ. ಅದು ಕ್ರಿಯೆ, ವಿದ್ವತ್ತಲ್ಲ ಅದು.
ಬರಲ್ವಾ?
ಒಂದು ಕ್ರಿಯಾತ್ಮಕವಾದ ವ್ಯವಸ್ಥೆ ಭೀಷ್ಮನನ್ನು ಮುಂದಿಟ್ಟು ಮಾಡಿದರು. ಹಾಗಾಗಿ ಅವನು ಭಾಗವತ.
ಸೊ ಅವರ ದೇವವ್ರತ ಅನ್ನೋದು ಇಲ್ಲಿಗೆ ಅಚೀವ್ ಆದಂಗೆ ಆಯ್ತು ಸ್ವಾಮೀಜಿ, ಆದಂಗಾಯ್ತು.
ಹೌದು, ಅಲ್ಲಿ ಒಂಬತ್ತನೇ ದಿವಸಕ್ಕೆ ಮುಗೀತಲ್ಲಿ.
ಹ್ಞೂ.
ಅದಕ್ಕೆ ಹತ್ತನೇ ದಿವಸ ರಿಟೈರ್ಡ್ ಆದ ಅವನು.
ಹಾಗಾದ್ರೆ ಇದರಲ್ಲಿ ದೇವವ್ರತ ಅನ್ನೋ ಹೆಸರು, ಭೀಷ್ಮ ಅನ್ನೋ ಹೆಸರು, ತಾಯಿ
ಹ್ಞೂ ಭೀಷ್ಮ ಭೀಷ್ಮ ಕಡೆಗೆ ಬಂದದ್ದು
ಆ ಭೀಷ್ಮದ ಅಷ್ಟು ಹೆಸರದ್ದು ಮಹ ಇದಿಲ್ಲ.
ಇಲ್ಲ. ಭೀಷ್ಮ ಅಂತ ಹೇಳಿದ್ರೆ ಕಡೆಗೆ ಬಂದದ್ದು.
ಹೌದು, ದೇವವ್ರತನೇ ಇಲ್ಲ.
ಭೀಷ್ಮ ಯಾರು ಕೊಟ್ಟದ್ದು ಅಂತ ಇಲ್ಲ, ಎಲ್ಲೋ ಅಶರೀರವಾಣಿ ಆಯ್ತಂತೆ ಅನ್ನೋದು.
ಹ್ಞೂ ಹ್ಞೂ
ನೋಡಿದವರಿಲ್ಲ, ಕೇಳಿದವರಿಲ್ಲ.
ಹ್ಞೂ
ಗೊತ್ತಾಯ್ತಲ್ಲ? ಭೀಷ್ಮ ಅಂತ ಹೆಸರಿಸಲ್ಪಟ್ಟಿದ್ರೆ ಅವನು ಮೊದಲು ದೇವವ್ರತನೇ,
ದೇವವ್ರತನೇ ಅದೇ.
ದೇವವ್ರತನೇ, ಕೊನೆಗೂ ದೇವವ್ರತನೇ.
ಕೊನೆವರೆಗೂ ದೇವ.
ಭೀಷ್ಮ ಅನ್ನೋ ಹೆಸರು ಯಾರಿಂದಲೂ ಕೊಡಲ್ಪಟ್ಟದ್ದು, ಯಾರಿಂದಲೂ ಯಾರು ಕೊಟ್ಟದ್ದು ಅನ್ನೋ ಬಗ್ಗೆ ಅಧಿಕೃತ ಇಲ್ಲ.
ಹ್ಞೂ
ಒಂದು ಸಭೆ ಸಮಾರಂಭ ಮಾಡಿ ಬಿರುದಾವಳಿ ಕೊಟ್ಟದ್ದಲ್ಲ ಅದು. ಭೀಷ್ಮ ಅಂತ ಕೊಡಲ್ಪಟ್ಟದ್ದು. ಅಲ್ಲಿ ಸಾಕ್ಷಿ ಯಾರಿದ್ದಾರೆ?
ಹ್ಞೂ
ಭೀಷ್ಮನಿಗೆ ಭೀಷ್ಮ ಅಂತ ಹೆಸರು ಕೊಟ್ಟದ್ದಕ್ಕೆ ಸಾಕ್ಷಿ ಯಾರೂ ಇಲ್ಲ.
ಹ್ಮ್ ಹ್ಮ್ ಯಾರಿಂದ ಕೊಡಲ್ಪಟ್ಟಿತ್ತು ಇಲ್ಲ.
ಇದೆಯಾ? ಯಾರೂ ಇಲ್ಲ,
ಹ್ಮ್ ಸಾಕ್ಷಿ.
ಸಾಕ್ಷಿ ಇಲ್ಲ.
ಈಗ ಗಂಗೆನೂ ಸ್ವಾಮೀಜಿ ಒಂದು ಸಂಕೇತ ಅಂತ ತಗೊಳ್ಬೇಕಾ, ಅಥವಾ ಈ ವಸ್ ವಸುಗಳಿಗೆ ಜನ್ಮವನ್ನು ಕೊಟ್ಟದ್ದು?
ಅಲ್ಲ, ಅದು ಹಿಂದೆ ಹಿಂದೆಯೇ ಅದಕ್ಕೆ ತುಂಬ ಚರ್ಚೆ ಆಗಿತ್ತು.
ಹೌದು
ಸತ್ಯಲೋಕದಲ್ಲಿ ಗಂಗೆಗೆ ಸಿಕ್ಕಿದ ಶಾಪ ಅದು.
ಹೌದು, ಅದು ಸರಿ ಸ್ವಾಮೀಜಿ.
ಆ ಶಾಪ ಕಾರಣದಿಂದ ಗಂಗೆ, ಇಲ್ಲಿ ಗಂಗೆಯ ಪಾತ್ರ ಇಲ್ಲ.
ಹ್ಮ್.
ಗಂಗೆ ಅವಳ ಶಾಪವನ್ನು ಪರಿಹಾರ ಮಾಡಿಕೊಳ್ಳೋಕೆ ಅವಳ ಭೂಮಿಯಲ್ಲಿ ತನ್ನ ಪಾತ್ರ ಮಾಡಿದ್ದು.
ಅಲ್ಲ, ಗಂಗೆಯಲ್ಲಿ ಜನ್ಮ ತಗೊಂಡಿದ್ದು ಅನ್ನೋದು ಭೀಷ್ಮಗೆ ಅದೇನಾದ್ರು ಒಂದು
ಅದೇ ಗಂಗೆಯು ತನ್ನ ಶಾಪ ಪರಿಹಾರಕ್ಕೆ ಅದನ್ನು ಒಪ್ಪಿದ್ದು, ಅವಳ ಶಾಪ ಪರಿಹಾರಕ್ಕೆ.
ಅವಳು ಶಾಪ ಪರಿ
ಗಂಗೆ ಶಾಪಗ್ರಸ್ತಳಾಗ್ತಾಳೆ, ಭೂಮಿಯಲ್ಲಿ ಹುಟ್ಟು ಸಂಸಾರಿಯಾಗು, ಆಗ ನಿನಗೆ ಪರಿಹಾರ ಅಂತೇಳಿ.
ಅದೇ ಆ ದೇವಸಭೆಯಲ್ಲಿ ಶಂತನು ಗೊತ್ತಾಯ್ತು, ಇಬ್ರು ಇದಾಗ್ಬೇಕು.
ಹಾ, ದೇವಸಭೆಯಲ್ಲಿ. ಅದು ಬಿಟ್ಟರೆ ಇದಕ್ಕೆ ಸಂಬಂಧ ಇಲ್ಲ ಅಷ್ಟೆ.
ಹ್ಮ್, ಅದು ಇದಕ್ಕೆ ಸಂಬಂಧ ಇಲ್ಲ. ಹೌದು,
ಅವರು ವೈದ್ಯಕೀಯ ಕೆಲಸ ಮಾಡಿದ್ದಕ್ಕೆಲ್ಲ ಇಲ್ಲಿ ಇದು ಕೊಡೋಕೆ ಬರೋದಿಲ್ಲ.
ಇಲ್ಲಿ ಇಲ್ಲ, ಬರಲ್ಲ. ಹ್ಮ್. ಬಟ್ ಗಂಗೆಯಲ್ಲಿ ಹುಟ್ಟೋದು ಅನ್ನೋದು ಒಂದು ಮಹತ್ವದ ಸಂಕೇತ ಅಲ್ಲಪ್ಪ ಶುದ್ಧಿ ದೃಷ್ಟಿಯಿಂದ. ಈಗ ವಸುಗೆ ಇನ್ಯಾರು ತಾಯಿ ಆಗ್ಬೋದಾಗಿ?
ಅತಿ ಅತಿ ಶುದ್ಧಿ ಬಹಳ ಬೇಗ ನಾಶವಾಗಿ ಹೋಗುತ್ತೆ.
ಅತಿ ಶುದ್ಧಿ.
ಹಾ, ಕಾಶ್ಮೀರದಲ್ಲಿ ಇದ್ದಾಗಲೇ ಅದು ಉಳಿಯುದು.
ಹಾ,
ಹಾಗಾಗಿ ಸ್ವಲ್ಪ ಪಾಪ ಮಾಡಿದ ಭೀಷ್ಮ ಉಳಿದ, ಉಳಿದ ಯಾರು ಅಂತ ಪಾಪ ಮಾಡಿಲ್ಲ, ಹುಟ್ಟಿ ಹುಟ್ಟಿ ಹೋದ ಅಷ್ಟೇ.
ಫೋಟೋ.
ಓಹೋ, ಇಲ್ಲಿರೋದಕ್ಕೆ ಅಷ್ಟು ಅಷ್ಟು ಪಾಪ ಕಾರಣ
ಪಾಪ ಕಾರಣ ಬೇಕು,
ಹಾ, ಅದಕ್ಕೆ ಹೇಳೋದೆ ನಾನು ಪಾಪ್ ಪಾಪಿಚ್ಚಿ ರಾಯಿ ಅಂತ ಹೇಳೋದು ಅದಕ್ಕೆ.
ಪಾಪಿ ಚಿರಾಯು ಅಂತ ಹೇಳ್ತದೆ. ಹಾಗಾಗಿ ಭೀಷ್ಮ ಎಷ್ಟು ಪಾಪಿ ಇದ್ದಿರ್ಬೋದು ಅಂತ ನೀವು ನೀವು ಲೆಕ್ಕ ಹಾಕೊಳ್ಳಿ, ನಾವು ಬೇಡ ಅದು.
ಯೋಚನೆ ಮಾಡುವ. ಹ್ಮ್.
ಈ ಮೊದಲನೇ ದಿವಸ ಯುದ್ಧದ ಯಾವುದೇ ಪ್ರಸಂಗದಲ್ಲಿ ಏನನ್ನ ಅದನ್ನು ವಿಶ್ಲೇಷಣೆ ಮಾಡಿ ಅದ್ವೈತದ ವಿಚಾರ ಬರುತ್ತಾ ಸ್ವಾಮೀಜಿ?
ಹ್ಞೂ
ನಾವು ಮುಂಚೆ
ಅಲ್ಲಿ ವಿವರಣೆಯನ್ನು ಕೊಡುವಾಗ ಅವರು ಇವಿಷ್ಟು ಕಥಾನಕಗಳನ್ನು ಸೇರಿಸಿದರು.
ಹೌದು
ಯಾವುದು ಭಗವದ್ಗೀತೆ ಹೇಳಿದ ಕೃಷ್ಣ ಅಂತ ಹೇಳಿದರು. ಆಮೇಲೆ ಭೀಷ್ಮ ಭೀಷ್ಮನಲ್ಲಿ ಧರ್ಮರಾಯ ಹೋದ, ಧರ್ಮರಾಯ ಎಲ್ಲರನ್ನು ಆಶೀರ್ವಾದ ತಗೊಂಡ.
ಕೇಳ್ದ,
ಕಡೆಗೆಲ್ಲ ಆ ಶಂಕ ಓದಿದ್ರು, ಈ ಶಂಕ ಓದಿದ್ರು ಅಂತೇಳಿ ಮತ್ತೆ ಯುದ್ಧ ಆಯ್ತಂತ ಎಂತ ಇಲ್ಲ ಅಲ್ಲಿ.
ಹೌದು, ಅಲ್ಲೇನಿಲ್ಲ, ಬೇರೆ ಏನು ವಿಶ್ಲೇಷಣೆಗಳೇನಿಲ್ಲ.
ಯಾರು ಬಾಣ ಪ್ರಯೋಗ ಮಾಡಿ ಏನಿಲ್ಲ ಮೊದಲನೇ ಸದಲ್ಲಿ ಅಲ್ಲಿ ಮುಗೀತು ಅದು.
ಮೊದಲನೇ ದಿವಸ ಅದೇನು ಬೇಕಿಲ್ಲ, ಮುಗೀತು.
ಶಂಕ ಊದಿದ್ರು ಮುಗೀತು,
ಹ್ಮ್
ಸೊ ಅಷ್ಟೊತ್ತು ಸಾಯಂಕಾಲ ಆಗೋಗುತ್ತೆ ಅಲ್ಲಿ.
ಸಾಯಂಕಾಲ ಆಗೋಯ್ತು. ಶಂಕ ಊದಿದ್ರು ಅಲ್ಲೂ ಸಾಯಂಕಾಲ ಆದ್ರೂ ಶಂಕ ಊದುದು, ಶಂಕ ಊದಿದ್ರು ಮುಗಿದೋಯ್ತು,
ಮುಗಿದೋಯ್ತು. ಹತ್ತು ಸಾವಿರ ವಿಚಾರ ನಿರಸನ ಆಯ್ತು.
ನಿರಸನವಾಯಿತು. ಹತ್ತು ಸಾವಿರ ವಿಚಾರದ ಬಗ್ಗೆ ಅವ್ರಿಗೆ ಚಿಂತನೆ ಇಲ್ಲ, ಅವರಿಗಿಲ್ಲ.
ಅವ್ರಿಗಿಲ್ಲ,
ಅದು ಭೀಷ್ಮನ ಕೆಲಸ ಮಾಡ್ಕೊಂಡ ಅಷ್ಟೇ.
ಅವನು ಮಾಡ್ಕೊಂಡ್ರು. ಇವರೆಲ್ಲ ಶಂಕ ಅವರು ಮುಗಿಸಿದ್ರು.
ಶಂಕ ಓದಿ ಮುಗಿಸಿದ್ರು. ಅಲ್ಲಿ ಯಾರಿಗೂ ಸಂಬಂಧವಿಲ್ಲದೆ ಒಂದಿನ ಕಳೆದೋಯ್ತು, ಯಾವ ಪ್ರಕ್ರಿಯೆ ಸಂಬಂಧವಿಲ್ಲದೇನೆ.
ಹ್ಮ್
ಅದಕ್ಕಾಗಿ ಅಲ್ಲಿ ಪ್ರಶ್ನೆ ಹುಟ್ಟಿತು, ನಿನ್ನೆ ಮಾಡಿದ್ದೇನು ಅಂತ,
ಹ್ಮ್ ಏನ್ ನಡೀತು ಒಂದ್ ದಿವಸದ ಯುದ್ಧದಲ್ಲಿ?
ಏನು ನಡೀತು? ಹಾಗಾಗಿ ದ್ವೈತ ಹುಟ್ಟುವಂತ ಮರುದಿನಕ್ಕೆ ದ್ವೈತ ಚಿಂತನೆ ಉತ್ಪನ್ನವಾಯಿತು.
ಹಾ, ಎರಡನೇ ದಿವಸ ಒಬ್ಬ ಭಾಗವತ ಅಂತ ಹೇಳಿದ್ರೆ ಸ್ವಾಮೀಜಿ, ಅವರೊಂದು ಯಾವ್ದನ ಒಂದು ಸಿದ್ಧಾಂತದ ಒಂದು ಪ್ರವಚನ ಮಾಡೋದು ಅಂತ ತಗೊಂಡಾಗ
ಹ್ಞೂ
ಇಲ್ಲಿ ಒಬ್ಬ ಭಾಗವತನ ಕೆಲಸ ಒಂದು ಸಿದ್ಧಾಂತವನ್ನು
ಭಗವಂತನನ್ನ ಗುಣಗಾನ ಮಾಡುವವನು ಅನ್ನೋ ಅರ್ಥದಲ್ಲಿ ಭಾಗವತ.
ಭಗವಂತನವನ್ನು ಗುಣಗಾನ ಮಾಡುವನು.
ಗುಣಗಾನ ಮಾಡುವವನು, ಹೊಗಳುವವನು, ನಿರ್ದೇಶಕ.
ಇಲ್ಲಿ ನಿರ್ದೇಶಕ
ಭಗವಂತನ ಗುಣಗಾನಕ್ಕೆ ನಿರ್ದೇಶಕ, ನಿರ್ದೇಶಕ ಅಂತೂ ಅರ್ಥ ಬರ್ತದೆ ಅದಕ್ಕೆ.
ನಿರ್ದೇಶಕ ಹ್ಮ್ ಇಲ್ಲಿ ಭೀಷ್ಮ ಹತ್ತು ಸಾವಿರ ವಿಚಾರ ನಿರಸನ ಮಾಡಿದ್ದು ಅದು ಒಂದು ಭಾಗವತದ
ಹ್ಮ್ ಭಾಗವತ ಕ್ರಮ
ಕ್ರಮವೇ ಬರುತ್ತೆ.
ದಶಶಾಂತಿಗಳು,
ದಶಶಾಂತಿ. ಹಾಗಾದ್ರೆ ದಶಶಾಂತಿಯನ್ನು ಮಾಡಿ ಒಂದು ರಾಜ್ಯಶಾಸ್ತ್ರದಲ್ಲಿ ನೀವು ಹೇಳಿದಿರಿ, ಪುರೋಹಿತ ಬಂದು ರಾಜ್ಯ ಪುರೋಹಿತ ಬಂದು ದಶಶಾಂತಿ ದಿನ ಮಾಡಬೇಕು ಅಂತ ಹೇಳಿದ್ರು.
ದಶಶಾಂತಿಯನ್ನು ಮಾಡಿದ ಅಂತೇಳಿ ಮಾಡಿದ ಮಾಡಬೇಕು.
ಹಾಗಾದ್ರೆ ಇದು ಅಲ್ಲಿಗೆ ಈ ದಶಶಾಂತಿ ಆ
ಹತ್ತು ಹತ್ತು ಭಿನ್ನ ಭಿನ್ನವಾದ ಶಾಂತಿ ಮಂತ್ರಗಳಿದೆ.
ಶಾಂತಿ ಮಂತ್ರ
ಆ ಶಾಂತಿ ಮಂತ್ರಗಳನ್ನ ಹೇಳಬೇಕು.
ಹೇಳಬೇಕು. ಅದನ್ನೇ ಮಹಾಭಾಗವತವಾಗಿ ಭೀಷ್ಮ ಮಾಡಿದ್ದು.
ಹ್ಮ್ ಭೀಷ್ಮ ಮಾಡೋದು ಅಷ್ಟೇ.
ಅದೇ ಹತ್ತು ಸಾವಿರ ವಿಚಾರ ನಿರಸನ.
ದಶಾಂತಿ ಆಯ್ತು. ಅವನು ಯಜುರ್ವೇದಿ ಇರಬೇಕು ಇರಬೇಕು.
ಯಜುರ್ವೇದಿನೇ ಇರಬೇಕು, ಗೋತ್ರ ಹುಡುಕ್ಬೇಕು.
ಅದೇ
ಏನು ವಶಿಷ್ಠರಿಂದನೇ ನೇರವಾಗಿ ಕಲ್ತವರು ಅಂತ ಬರ್ತದೆ
ಹ್ಮ್
Veda Veda ಅಧ್ಯಯನ. ಗಂಗೆ ಇನ್ಫ್ಲೂಯೆನ್ಸಿಂದಾಗಿ ಸಾಧ್ಯವಾಯಿತು ವಶಿಷ್ಠರಿಂದ ಕಲಿಯೋಕ್ಕೆ.
ಆಯ್ತು.
ಭೀಷ್ಮ ಕಲ್ತದ್ದು.
ಹ್ಞೂ
ಅದೇ ಅದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ.
ಇಲ್ಲ, ಬಟ್
ಭೀಷ್ಮ ಪರಶುರಾಮನ ಕೈಯಲ್ಲಿ ಕಲ್ತ ಅಂತ ಹೇಳ್ತದೆ.
ಅದ್ರ ಬಗ್ಗೆ ಇದೆ ಅಲ್ಲ ಸ್ವಾಮಿ.
ಹೌದು,
ಬಟ್ ಪರಶುರಾಮರಲ್ಲಿ ವೇದಾಧ್ಯಯನ ಅಲ್ಲ.
ಯಾಕಲ್ಲ? ಏನು ಪರಶುರಾಮನಿಗೇನು Veda ಬರುವುದಿಲ್ವಾ? ಬೇರೆಲ್ಲ ಬರುತ್ತೆ, Veda ಅಂತ ಹೇಳೋಕೆ ಬರುವುದಿಲ್ವಾ? ಹ್ಮ್
ಕ್ಷತ್ರಿಯ
ಯಾರು?
ಅಲ್ಲ ಪರಶುರಾಮ ಒಂದು ಕ್ಷತ್ರಿಯ ಅಂದ್ಬಿಟ್ಟು ಅವರು ವೇದಾಧ್ಯಯನ ಇಲ್ಲ ಅಂತ.
ಹಾಂ,
ನಾವು ಕ್ಷತ್ರಿಯ ಅಲ್ಲ, ಪರಶುರಾಮ ಕ್ಷತ್ರಿಯ ಅಲ್ಲ,
ಇಲ್ಲ ಇಲ್ಲ, ಹಾಗಲ್ಲ.
ಬ್ರಾಹ್ಮಣ
ಜಮದಗ್ನಿ ಮಗ, ಜಮದಗ್ನಿ ಮಗ.
ಹೇಳ್ಕೊಡೋದು ಅಂತ
ಜಮದಗ್ನಿ ಮಗ
ಹ್ಞೂ
ಕ್ಷತ್ರಿಯರಿಗೆ ಮಾತ್ರ ಹೇಳ್ಕೊಡ್ತೀನಿ ಅಂತ ಅದೊಂದು ಸುಮ್ಮನೆ
ಹಾಂ,
ಕ್ಷತ್ರಿಯರಿಗೆ ಹೇಳ್ಕೊಡ್ತೀನಿ ಅಂತ ಅವನು
ಹಾ
ಅದೊಂದು ಕಡೆ ಆ ಕಂಡು
ಅದೊಂದು ಕಂಡೀಷನ್.
ಕ್ಷತ್ರಿಯರಿಗೆ ಹೇಳಿಕೊಡೋದಿಲ್ಲ ಅಂತ ಹೇಳಿದ್ರು.
ಹೇಳ್ಕೊಡೋದಿಲ್ಲ ಅಂತ, ಅದು ಹೇಳ್ಕೊಡೋದಿಲ್ಲ ಅಂತ
ಕೊಡೋದಿಲ್ಲ.
ಹೇಳ್ಕೊಡೋದಿಲ್ಲ ಅಂತ.
ಹೇಳ್ಕೊಡ್ತೀನಿ ಅಂತಲ್ಲ, ಹಂಗಾಗಿ ಕರ್ಣ ಸಿಕ್ಕಿದ್ದಲ್ಲ,
ಹೇಳ್ಕೊಡೋದಿಲ್ಲ,
ಭೀಷ್ಮ ಕಲ್ತಾಗ ಇನ್ನೂ ಅದಿರಲಿಲ್ಲ ಬಹುಶಃ.
ಗೊತ್ತಿಲ್ಲ.
ಕಾಲಗಳು ಗೊತ್ತಿಲ್ಲ.
ಅದು ನಾವು ಒಂದ್ಸಲ ಮಾತಾಡಿದಾಗ ಅದಿಲ್ಲ ಅಂತ ಆಯ್ತು.
ಕರ್ಣನ್ಗೆ ಬಂದ ಸಮಸ್ಯೆ ಅವ್ರಿಗೆ ಬರಲಿಲ್ವಲ್ಲ, ಅದೇ ಅದರಿಂದ
ಇಲ್ಲ ಇಲ್ಲ, ಅದೊಂದು ಸಮಸ್ಯೆ ಗೊತ್ತಿಲ್ಲ. ನೀವು ಹೇಳೋದಕ್ಕೆ ಇದ್ದಿರ್ಬೋದು, ನಿಯಮದ ಸಮಸ್ಯೆ.
ಅದು ಚರ್ಚೆ ಆಗಿತ್ತು ಅದು ಹಿಂದೆ.
ಹ್ಮ್ ಕ್ಷತ್ರಿಯರ ವಿರೋಧಿ ಅವನು,
ಈ ಮಹಾಭಾರತ ಚಿಂತನೆಯಲ್ಲಿ ಪರಶುರಾಮ ಹೇಳಿಕೊಟ್ಟದ್ದ ವಶಿಷ್ಠ ಹೇಳಿಕೊಟ್ಟದ್ದ ತೀರ್ಮಾನ ಆಗಿತ್ತು.
ವಿರೋಧಿ.
ನೀವು ಮರ್ತು ಬಿಟ್ಟಿದ್ದೀರಿ ಅಷ್ಟೇ.
ಅದು ಮಾತ್ರ ಅಲ್ಲ.
ವಶಿಷ್ಠರು ದಕ್ಷಿಣೆ ಕೊಡೋಕ್ಕಿಲ್ದಲ್ಲೆಲ್ಲ ಪುರೋಹಿತಿಗೆ ಮಾಡೋದಿಲ್ಲ ಅವರು. ಅವರು ಶುದ್ಧ ಪುರೋಹಿತರು. ದಕ್ಷಿಣೆ ಕೊಡೋಕ್ಕಿಲ್ಲದೆ ಬಡವನಿಗೆಲ್ಲ ಪುರೋಹಿತಿಗೆ ಮಾಡೋದಿಲ್ಲ. ದಕ್ಷಿಣೆ ಭರ್ತಿ ಕೊಡ್ತೀರಾ, ನಿಮಗೂ ಪುರೋಹಿತಿಗೆ ಮಾಡ್ತಾರೆ. ಹಾಗೆ ಇಲ್ಲಿ ಪರಶುರಾಮನ ಕೈಲಿ ಕಾಸಿರ್ಲಿಲ್ಲ ಆಗ. ಹ್ಞೂ ಹಾಗಿದ್ದಾಗ ವಶಿಷ್ಠರು ಹೇಳ್ಕೊಟ್ರೆ ಅಂತ ಹೇಳೋದಕ್ಕೆ ಆಧಾರ ಸಿಕ್ಕೋದಿಲ್ಲ.
ನೀತಿಶಾಸ್ತ್ರವನ್ನು ಬೃಹಸ್ಪತಿಯಿಂದ ಕಲಿತರು. ಹೀಗೆಲ್ಲ ಒಂದು ಒಳ್ಳೆಯ
ಅದು ಹೇಳಿದ್ದು, ಅದು ಯಾವುದು ವಿಶ್ವ ಇವನಿಗೆ ಪರಶುರಾಮನಿಗೆ ಗೊತ್ತಿಲ್ಲದ್ದಲ್ಲ.
ಅವರೊಬ್ಬರೇ ಸಾಕು. ಹ್ಞೂ
ಒಬ್ಬರೇ ಸಾಕು ಅಂತ ತಗೊಂಡ್ರೆ.
ಒಬ್ಬನೇ ಸಾಕು,
ಹ್ಞೂ ಪರಶುರಾಮರ ಗುರುಗಳು ಸ್ವಾಮೀಜಿ?
ಈಶ್ವರನೇ.
ಹೌದಾ? ನೇರ.
ಈಶ್ವರನಿಗೆಲ್ಲ ಕಲ್ತಿದ್ದಾನು ಪರಶುರಾಮ.
ಹ್ಞೂ
ಈ ಒಂದನೇ ದಿನ ಸಲದಲ್ಲಿ ವಿರಾಟನ ಮಗ ಉತ್ತರ ಇರ್ತಾರಲ್ಲ, ಅವನು ಸತ್ತೋಗ್ತಾನೆ ಅಂತ ಒಂದು ಉತ್ತರ
ಹ್ಞೂ ಇನ್ನೇನು ಇದ್ದಾರೆ, ಅದು ಯಾರನ್ನಾದ್ರೂ ಕೊಲ್ಬೇಕಲ್ಲ ಅಂತ ಹೇಳಿದ್ದಷ್ಟೇ. ಹತ್ತು ದಿವಸದವರೆಗೆ ಯಾವುದೇ ಮಹಾನಾಯಕರು ಸಾಯಲಿಲ್ಲ, ಯಾವ ಮಹಾನಾಯಕರು ಸಾಯಲಿಲ್ಲ. ಯಾಕಂದ್ರೆ ಅಲ್ಲಿ ಕ್ಷಾತ್ರ ಪ್ರವೇಶವೇ ಆಗಲ್ಲ ಭೀಷ್ಮನ ಅಧಿಪತಿಯಲ್ಲಿ, ಗೊತ್ತಾಯ್ತಲ್ಲ.
ಹ್ಮ್ ಯಾರನ್ನೂ ಬಿಡೋದಿಲ್ಲ ಭೀಷ್ಮ.
ನಂತರವೇ ಅವ ಸತ್ತ ಇವ ಸತ್ತ ಅಂತೇಳಿ ಕತೆ ಸೇರಿಸ್ಕೊಂಬಂದರು. ಕಡೆಗೆಲ್ಲ ದಿವಸಕ್ಕೊಂದಾರು ಇರಲಿ ಅಂತೇಳಿ ವಿರಾಟ್ನ ಮಗನ ಉತ್ತರನ ಕೊಂದರು ಅಂದರೆ ಎಲ್ಲ ಬಂತಷ್ಟೇ.
ವಿರಾಟನ ಮಗ ಉತ್ತರ
ಅದ್ವೈತವಾದಾಗ ಎಲ್ಲವೂ ಅದ್ವೈತ ಒಂದು ನಿರಸನವಾದಾಗ ಸುಮಾರು ಜನ ಮಹಾವೀರನಂದ್ರೆ ಅವರಿಗೆ ತಮ್ಮ ದೇಹತ್ಯಾಗ ಮಾಡೋದಕ್ಕೆ ಮಾರ್ಗ ಸಿಕ್ತು. ಆಗ ದ್ರೋಣನ ಮುಖೇನ ಎಲ್ಲ ದೇಹತ್ಯಾಗವನ್ನು ಮಾಡ್ಕೊಂಡು ಬಂದರು, ಗೊತ್ತಾಯ್ತಲ್ಲ. ಪಾಂಚಾಲ ಸತ್ವಾದ, ಅವನು ವಿರಾಟ ಸತ್ವಾದ, ಎಲ್ಲ ದ್ರೋಣನ ಮುಖೇನ. ಅಲ್ಲಿ ಕ್ಷಾತ್ರ ಪ್ರವೇಶ ಅದ್ದೇ ಅಲ್ಲಿ ಅಲ್ಲಿವರೆಗೆ ಪ್ರವೇಶವೇ ಇಲ್ಲ.
ಹ್ಮ್
ವಿಷ್ಣು ಬ್ರಹ್ಮವೇ, ಕ್ಷಾತ್ರ ಇಲ್ಲ ಹತ್ತು ದಿವಸವು.
ಹತ್ತು ದಿವಸ ಬ್ರಹ್ಮವೇ.
ಹ್ಞೂ
ಅದು ಬ್ರಾಹ್ಮಣನ ಮೂಲಕ ಕ್ಷಾತ್ರ ಪ್ರವೇಶ ಆಯ್ತು.
ಇದೇ ಇದ್ದಂತ ಬ್ರಾಹ್ಮಣ ಬ್ರಾಹ್ಮಣ ಬರ್ತಾನೆ ಅವಾಗಲೇ ಶಾಸ್ತ್ರ
ಹಾಂ
ಹ್ಮ್ ಬ್ರಾಹ್ಮಣ ಮೂಲಕ ಕ್ಷಾತ್ರ ಪ್ರವೇಶ.
ಉಲ್ಟಾ.
ಭೀಷ್ಮ ತಾನೇ ಕುಳಿತು ಯಾವುದೋ ಯಾಗ ಮಾಡಿದ್ದು ಮಹಾಭಾರತದಲ್ಲಿ ಪ್ರಸ್ತಾಪ ಇಲ್ಲ ಸ್ವಾಮೀಜಿ. ನಾನಂತೂ ನೋಡಲಿಲ್ಲ.
ಯಾಗ ಮಾಡಿದ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ ಅಲ್ಲಿ
ಇಲ್ಲ, ಅದ್ರ ಪರ ಓನ್ಲಿ ಧರ್ಮರಾಯ ಮಾಡಿದ್ದು ಒಂದೇ ನಮಗೆ ಸಿಕ್ಕೋದು.
ಅಷ್ಟೇ. ಧರ್ಮರಾಯ ಮಾಡಿದ ಸಿಗತ್ತೆ ಬಿಟ್ಟರೆ ಮತ್ತೆ ಧೃತರಾಷ್ಟ್ರನಾಗಲಿ ಯುಧಿಷ್ಠಿರನಾಗಲಿ ಯಾರು ಏನು ದುರ್ಯೋಧನಾಗಲಿ ಯಾರು ಯಾಗ ಮಾಡಿದ ಬಗ್ಗೆ ಇಲ್ಲ.
ಅಶ್ವಮೇಧ ಯಾವುದೂ ಇಲ್ಲ. ಅವನೆಲ್ಲ ರಾಜಸೂಯ ಮತ್ತು ಅಶ್ವಮೇಧ.
ಅಶ್ವಮೇಧ ಎರಡು.
ಹಾಂ
ಅರ್ಜುನ ಒಂದು ಇದು ಮಾಡ್ತಾನೆ, ಅಗ್ನಿಷ್ಟೋಮ ಮಾಡ್ತಾನೆ.
ಅಗ್ನಿಷ್ಟೋಮ.
ಹ್ಞೂ ಹ್ಞೂ ಅದೊಂದಿಲ್ಲ. ಹಾಂ,
ಹೀಗೆ ಒಂದಿಷ್ಟು ಅದು ಬರ್ತಾ ಬಿಟ್ಟರೆ ಇವರದ್ದೇನಿಲ್ಲ.
ಅದೇ ಅದಕ್ಕೂ ಇದಕ್ಕೋಸ್ಕರ ನಾನು ಹುಡುಕಿದೆ.
ಕೌರವರ ಕಡೆಯಲ್ಲೇ
ಹ್ಞೂ
ಕೌರವರ ಕಡೆಯಲ್ಲಿ ಯಾವುದೇ ಯಾಗದ ಬಗ್ಗೆ ಮಾಹಿತಿ ಮಹಾಭಾರತದಲ್ಲಿ ಸಿಕ್ಕೋದಿಲ್ಲ ಕೌರವರ ಕಡೆಯಿಂದ.
ಸಿಕ್ಕಲ್ಲ. ಬಟ್ ಮಹಾಭಾರತದ ಪ್ರಸ್ತಾವದಲ್ಲಿ ಯೋಗದ ಯಾಗದಿಂದಲೇ ಪ್ರಾರಂಭವಾಗುತ್ತೆ.
ಹ್ಞೂ
ಅದು ಮಹಾಭಾರತ ಆದಮೇಲೆ ನಡೆದ. ಹ್ಞೂ ಅಲ್ಲೂ ಎರಡು ಯಾಗ ಸ್ವಾಮೀಜಿ, ಒಂದೇ ಯಾಗ ನಡೆಯೋದು.
ಇಲ್ಲಿ
ಸರ್ಪಯಾಗದಲ್ಲಿ ಇನ್ನೊಂದಾಗತ್ತಲ್ವ,
ಸರ್ಪಯಾಗ ಒಂದೇ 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 ಒಂದೇ
ಅದೊಂದೇನಾ? ಇಲ್ಲ, ಅದಕ್ಕೆ ಪೂರ್ವಭಾವಿಯಾಗಿ ಇನ್ನೊಂದು ಮಾಡಿ ಸರ್ಪಯಾಗ ಮಾಡ್ತಾರ ಅಂತ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಸರ್ಪಯಾಗ ಒಂದೇ. ಅದು ಮಹಾಭಾರತದ ಘಟಿಸಿದ ನಂತರ
ಹ್ಞೂ ಪರೀಕ್ಷಿತನ ಕಾಲದ ನಂತರ ಜನಮೇಜಯನ ಕಾಲಕ್ಕೆ.
ಪರೀಕ್ಷಿತ ಜನಮೇಜನ ಕಾಲಕ್ಕೆ
ಹ್ಞೂ ಪರೀಕ್ಷಿತನ ಕಾಲಕ್ಕೂ ಯಾವುದು ಮಾಡಲಿಲ್ಲ.
ಇಲ್ಲ.
ಹಾಂ ಧರ್ಮರಾಯ ಮಹಾಭಾರತ ಯುದ್ಧ ಆದ ನಂತರ ಅವನ ರಾಜ್ಯ ಆಡಳಿತ ಮಾಡುವಾಗ ಅಶ್ವಮೇಧ ಮಾಡ್ತಾನೆ ಅವನು ಮತ್ತೆ ಅಲ್ವಾ?
ಹೌದು,
ಆವಾಗ ಒಂದು ಅಶ್ವಮೇಧ ನಡೆಯುತ್ತೆ.
ಗೆದ್ದ ಮೇಲೆ
ಹಾಂ, ಅದೇ ಗೆದ್ದ ಮೇಲೆ,
ಅಶ್ವಮೇಧ ನಡೀತದೆ.
ಅದು ಗೆದ್ದ ಮೇಲೆ ಒಂದು ಮಾಡಲೇಬೇಕಲ್ಲ.
ಗೆಲ್ ಗೆಲ್ಲುವ ಮುಂಚೆ ಮಾಡಿದ ರಾಜಸೂಯ
ಹ್ಞೂ, ರಾಜಸೂಯ
ಮಾಡಲೇಬೇಕು ಅಂತೇಳಿ ಅಂತ ನೀನು ಕಾಣೋದಿಲ್ಲ.
ಇಲ್ಲ. ಹಾಂ ಹಾಂ,
ಯಾಕಂದರೆ ವ್ಯಾಸ ವ್ಯಾಸರು ಹೇಳಿಲ್ಲ ಅದನ್ನು. ಧರ್ಮರಾಯ ಮಾಡಿದ ಅಶ್ವಮೇಧ ಯಾಗದ ಬಗ್ಗೆ ವ್ಯಾಸರ ಉಪಸ್ಥಿತಿ ಇಲ್ಲ ಅಲ್ಲಿ.
ಇಲ್ಲ, ಇಲ್ಲೇನೋ ಒಂದು ಚಕ್ರವರ್ತಿ ಆಗೋದು ಹೇಗೆ?
ಯಾವುದು ಅಶ್ವಮೇಧ ಯಾಗ ಮಾಡಿ ಚಕ್ರವರ್ತಿ ಆಗೋದಿಲ್ಲ. ಚಕ್ರವರ್ತಿ ಪಟ್ಟ ಮುಂಚೆ ಅವನಿಗೆ ಕೊಡಲ್ಪಟ್ಟಿತ್ತು, ಚಕ್ರವರ್ತಿ ಆಗಿದ್ದ. ವ್ಯಾಸರ ನಿರ್ದೇಶನದಂತೆ ಅಶ್ವಮೇಧ ಯಾಗ ಆಗಲಿಲ್ಲ, ಕೃಷ್ಣನ ನಿರ್ದೇಶನದಂತೆ ರಾಜಸೂಯ ಯಾಗ ಆಯಿತು.
ಹ್ಞೂ
ಅಲ್ಲಿ ಭೀಷ್ಮ ಅಲ್ಲಿ ಇದ್ದ, ಅಷ್ಟು ಬಿಟ್ಟರೆ ಭೀಷ್ಮನ ಇದಿಲ್ಲ, ಯಾಗ ಪ್ರಕ್ರಿಯೆ ಒಂದು ಭೀಷ್ಮನದ್ದೇನಿಲ್ಲ.
ಹ್ಞೂ ಹೌದು. ಅಲ್ಲ, ಆಹ್ವಾನಿತರಾಗಿ ಬಂದಿದ್ದಷ್ಟೇ ಅವರೆಲ್ಲ.
ಹ್ಞೂ ಅಲ್ಲ, ಆಹ್ವಾನಿತರಲ್ಲ, ಮನೆದೆ ಯಾಗ,
ಹಾಂ, ಅವ್ರದ್ದೇ ಮನೆ.
ಅವ್ರದ್ದೇ ಮನೆಯಲ್ಲ,
ಹೌದು.
ಅಲ್ಲಿ ಬೇರೆ ಇಲ್ಲ.
ಯಾಕಂತ ತೆಗೆದ ಸ್ವಾಮೀಜಿ, ಮತ್ತೆ ಮಧ್ಯದಲ್ಲೂ ಎಲ್ಲೂ ಭೀಷ್ಮ ವಾದಗಳಿಗಾಗಲಿ ತರ್ಕಕ್ಕಾಗಲಿ ವಾಕ್ಯಾರ್ಥ ಗೋಷ್ಠಿಗಾಗಲಿ ಹೋದ ಅನ್ನೋ ಎಲ್ಲೂ ಪ್ರತಾಪ ಬರಲ್ಲ, ಎಲ್ಲೂ ಕಂಡು ಬರಲ್ಲ.
ಹ್ಞೂ ಹ್ಞೂ ಎಲ್ಲೂ ಬರೋದಿಲ್ಲ.
ಹೋಗಿದ್ದೆಲ್ಲ ಇದಕ್ಕೇನೆ, ಯುದ್ಧಕ್ಕೆ ಮತ್ತು ರಾಜ್ಯ ವಿಸ್ತಾರಕ್ಕೆ, ಅದಕ್ಕೆ ಹೋಗಿದ್ದು ಜಾಸ್ತಿ. ಇಲ್ಲ ಅಂದರೆ ತನ್ನ ಮನೆ ಗಂಡು ಮಕ್ಕಳಿಗೆ ಮದುವೆ ಮಾಡಿಸೋಕೆ ಹೆಣ್ಣು ಕರ್ಕೊಂಬರಕ್ಕೆ. ಧೃತರಾಷ್ಟ್ರ ಗಾಂಧಾರಿ ಕರ್ಕೊಂಬಂದ, ಇವ್ರಿಗೆ ಕಾಶಿ ಹೆಣ್ಣು ಕರ್ಕೊಂಬಂದ, ಕರ್ಕೊಂಬರೋದು ಮದುವೆ ಮಾಡಿಸೋದು. ಇವನು ಮಾತ್ರ ಬ್ರಹ್ಮಚಾರಿ.
ಏನನ್ನ ಆಪತ್ತು ಬಂದ್ರೆ ರಕ್ಷಣೆಗೆ ಅನ್ನೋದು ಒಂದು ಅಷ್ಟೇ ಮಾಡಿದ ಕೆಲಸ.
ಅಷ್ಟೇ.
ಯಾವುದು?
ಭೀಷ್ಮ
ಹಾಂ, ಅವನ ಪ್ರತಿಜ್ಞೆನೇ ಇರ್ತಾನೆ.
ಅದು ರಾಜ್ಯಶಾಸ್ತ್ರ ಅಳವಡಿಸಿದ ಭಾಗ, ಅದು
ಹ್ಞೂ,
ರಾಜಶಾಸ್ತ್ರ
ಇದಕ್ಕೆ ಸಂಬಂಧಪಟ್ಟದ್ದಲ್ಲ.
ಹ್ಮ್
ಕಾಶಿ ರಾಜನಲ್ಲಿ ಒಂದು ಸ್ವಯಂವರ ನಡೀತದೆ ಅಂತ ಹೇಳಿದರೆ ರಾಜಕೀಯವಾಗಿ ರಾಜಕಾರಣ ದೃಷ್ಟಿಯಿಂದ ಅಲ್ಲಿ
ಅದು ಹೇಳಿದ್ರಿ.
ದೃಷ್ಟಿಯಿಂದ ಹೋಗಿದ್ದು.
ಅವರು ಒಂದು ಒಕ್ಕೂಟ ರಚಿಸ್ತಾರೆ ಅಂತ ಈಗ ಇಂಡಿಯಾ ರಚನೆ ಆಯ್ತಲ್ಲ ಹಾಗೆ,
ಹ್ಞೂ,
ಹ್ಮ್
ಅದಕ್ಕೆ ಅದನ್ನು ತಡೀಕೆ ಹೋದ ಅಷ್ಟೇ.
ಅಷ್ಟೇ.
ಆದ್ರೆ ಅಲ್ಲಿ ಸ್ವಾಮೀಜಿ ಅವ್ರನ್ನ ಕಳಿಸ್ದೆ ಇವನು ಯಾಕೆ ಹೋದ ಅನ್ನೋಕ್ಕೆ ನಮಗೆ ಇದು ಸಿಕ್ಕಲ್ಲ. ಆ ಚಿತ್ರವೀರ್ಯ ವಿಚಿತ್ರವೀರ್ಯ ಇದ್ರಲ್ಲ, ಅವ್ರನ್ನೇ ಕಳಿಸ್ಬೋದಿತ್ತಲ್ಲ.
ಯಾರನ್ನ
ಅವ್ರಿಗೆ ಮದುವೆಗೆ ತಾನೇ ಹೋಗಿದ್ದವನು.
ಇವನು ಅಷ್ಟೊತ್ತಿಗೆ ಚಿತ್ರವೀರ್ಯ ಸತ್ತೋಗಿ ಆಗಿತ್ತು, ವಿಚಿತ್ರವೀರ್ಯ ಇದ್ದ, ಆ ಸಣ್ಣವ,
ಇನ್ನೊಬ್ಬ ಇನ್ನೊಬ್ಬನಿಗೆ ಮದುವೆ ಮಾಡಿದ್ದು. ಹಾಂ, ಹ್ಞೂ, ಅವನಿಗೆ ಮಾಡಬೇಕಿತ್ತು.
ಅವನು ಕಳಿಸ್ಬೋದಿತ್ತು, ಆದರೆ ನಂಬಿಕೆ ಇಲ್ಲ. ಅಲ್ಲಿ ಸೇರುವವರೆಲ್ಲ ಸಾಮಾನ್ಯರಲ್ಲ, ಸಾಲ್ವ ಇವರೆಲ್ಲ ಸೇರುವುದು, ಅದನ್ನು ಜಯಿಸುವ ಶಕ್ತಿ ಇವರೇ ಸರಿ.
ಅದಕ್ಕೆ ಇವನೇ.
ಅದಕ್ಕೆ
ಸತ್ಯವತಿನೇ ಕಳಿಸೋದು ಅಂತ ಬಂದಿತ್ತು ಅನ್ಸುತ್ತೆ.
ಸತ್ಯವತಿ ಕಳಿಸೋದು. ಹ್ಞೂ.
ನಿತ್ಯದ ವಾರ್ತೆಯನ್ನು ಹೇಳಿದಾಗ ಸತ್ಯವತಿ ಹೇಳ್ತಾಳೆ, ನೀನು ಹೋಗಿ ಒಂದು ಯುದ್ಧ ಮಾಡಿ ಅದನ್ನೆಲ್ಲ ಓಡಿಸಿ ಕರ್ಕಮ್ಮ ಅಂತ ಹೇಳಿರ್ಬೋದು. ಆದರೆ ಯುದ್ಧ ಆಗಿತ್ತು ಅನ್ನೋ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಲ್ಲಿ. ಹೋದ ಅಂಬಿಕೆ ಅಂಬಾಲಿಕರ ನನ್ನ ರಥ ಹತ್ತಿ ಅಂದ ಅವ್ರ ಹತ್ತಿ ಕೂತ್ಕೊಂಡ್ರೆ ಕರ್ಕೊಂಡು ಬಂದ. ಯುದ್ಧ ಏನಾಗಲಿಲ್ಲ. ಯುದ್ಧ ಆಗಿತ್ತು ಅನ್ನೋದಕ್ಕೆ ಯಾವ ಮಾಹಿತಿ ಇಲ್ಲ ಅಲ್ಲಿ.
ಅಲ್ಲಿ ರಾಜನೀತಿ ಪ್ರಶ್ನೆ ಬಂದ ಸ್ವಾಮೀಜಿ ಇವ್ರಿಗೆ ಆಹ್ವಾನ ಕೊಟ್ಟಿರಲ್ಲ ಕಾಶಿರಾಜ.
ಇಲ್ಲ, ಯಾರಿಗೆ ಕಾ ಹಸ್ತಿನಾಪತಿ ಹಸ್ತಿನಾವತಿಯವ್ರಿಗೆ ಗೊತ್ತಾಗದಂತೆ ಮಾಡಬೇಕು ಅನ್ನೋ ನಿರ್ಣಯ ಇತ್ತು ಅವ್ರದ್ದು.
ಅದು ಇವ್ರು ಹಾಂ ಇವ್ರಿಗೆ ಅವಮಾನ ಅನ್ನೋ ತಗೊಂಡಿವರು.
ಆಗ ಆಗ ಭೀಷ್ಮನೇ ಅನುಮಾನ ಬಂತು, ಹಸ್ತಿನಾವತಿಯವ್ರಿಗೆ ಗೊತ್ತಾದ ಏನು
ಅದಕ್ಕಾಗಿ
ಹೇಳಿ. ಆಗ ಆಲೋಚನೆ ಮಾಡಿದೆ, ಅವ್ರದ್ದೊಂದು ಒಕ್ಕೂಟ ರಚನೆ ಆಗ್ತಾ ಇದೆ ಅಂತ. ಅವ್ರು ಸುಮ್ಮನೆ ಮದುವೆ ಮಾಡ್ತೀನಿ ಅಂತ ಹೇಳಿದರೆ ಆಗೆಲ್ಲ ನಡೀತಾ ಇತ್ತು ತುಂಬ ಮದುವೆಗಳು, ಸ್ವಯಂವರ ಏನು ಹೊಸ್ತಲ್ಲ, ಅಲ್ಲೆಲ್ಲ ಭೀಷ್ಮ ಹೋಗಿಲ್ಲ. ಇಲ್ಲಿ ಹಸ್ತಿನಾವತಿಯವರನ್ನು ಬಿಟ್ಟು ಉಳಿದ ಸ್ವಯಂವರ ಆಗಬೇಕು ಅನ್ನುವ ಕಾಶಿರಾಜನ ಕಲ್ಪನೆಯನ್ನು ಆಲೋಚಿಸಿದಾಗ ಈ ಸಂಶಯ ಹುಟ್ಟುತ್ತದೆ.
ಅದಕ್ಕಾಗಿ ಹ್ಞೂ
ರಾಜ್ಯಶಾಸ್ತ್ರ ರೀತಿಯ ಇವರದ್ದೇನೋ ಒಂದು ಒಕ್ಕೂಟ ರಚನೆ ಆಗ್ತಾ ಇದೆ ಅಂತ. ಆ ಒಕ್ಕೂಟ ರಚನೆ ಆಗದಂತೆ ತಡೆಯುವುದಕ್ಕೆ ಇವನ ಪ್ರಯತ್ನ.
ಅಲ್ಲಿ ಧರ್ಮಾಧರ್ಮದ ಪ್ರಶ್ನೆ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಧರ್ಮಾಧರ್ಮದ ಪ್ರಶ್ನೆ ಬರೋದಿಲ್ಲ, ರಾಜ್ಯಶಾಸ್ತ್ರ ಅಂತ ಅಲ್ಲಿ ನಡೆದಕ್ಕೆಲ್ಲ ಭೀಷ್ಮ ಏನೆಲ್ಲ ಮಾಡಿದ್ದಂತಲ್ಲ.
ಹಾಂ ಹ್ಞೂ
ಆ ಕಾಲದಲ್ಲಿ ಜರಾಸಂಧನು ಬದುಕಿದ್ದ, ಅವನು ಒಕ್ಕೂಟ ರಚನೆ ಮಾಡ್ಕೊಂಡಿದ್ದ, ಅದನ್ನು ತಡೆಯಕ್ಕೆ ಹೋಗಲಿಲ್ಲ ಭೀಷ್ಮ, ಗೊತ್ತಾಯ್ತಲ್ಲ, ಸುಮ್ಮನೆ ಇದ್ದ.
ಹ್ಞೂ ಹ್ಞೂ ಹೌದು. ಹ್ಞೂ
ಒಂದು ಐವತ್ತರವತ್ತು ರಾಜರನ್ನೆಲ್ಲ ಹಿಡಿದು ತನ್ನ ಸ್ವಾಧೀನ ಇಟ್ಟುಕೊಂಡು ಒಂದು ಮಾಡಿದ್ದ ಒಕ್ಕೂಟ ರಚನೆ ಜರಾಸಂಧ. ಅದರಲ್ಲಿ ಭೀಷ್ಮ ಏನು ಇದು ಮಾಡಿಲ್ಲ, ಹೋಗಲಿಲ್ಲ.
ಮಾ ಹೋಗಲಿಲ್ಲ. ಹೌದು,
ಪಾಂಚಾಲರದ್ದು ಅವ್ರದ್ದೇ ಒಂದು ಒಕ್ಕೂಟ ಇತ್ತು, ಅವ್ರಿವ್ರಿಗೆ ಪರಸ್ಪರ ಒಪ್ಪಂದ ಮಾಡ್ಕೊಂಡಿದ್ರು. ಅಷ್ಟ್ಬಿಟ್ಟು ಅವ್ರ ಮೇಲೆ ಯುದ್ಧಕ್ಕೆ ಹೋಗಲಿಲ್ಲ ಭೀಷ್ಮ.
ಅವರು ಇಲ್ಲಿಗೆ ಬರಲ್ಬೇಡ ಸ್ವಾಮೀಜಿ.
ಅದೇ ಅವ್ರ ಪರಸ್ಪರ ಒಪ್ಪಂದ, ಸ್ನೇಹ ಸ್ನೇಹ ಒಪ್ಪಂದ ಪಾಂಚಾಲರದ್ದು.
ಓ, ಒಬ್ಬ ಜರಾಸಂಧನ ಜೊತೆ ಸ್ನೇಹ ಇಲ್ಲ, ಬಟ್ ಅವನೇ ಬರಲಿಲ್ಲ.
ಜರಾಸಂಧದ ಸ್ನೇಹ ಇಲ್ಲ, ಇವನು ಅವ್ರ ಕಡೆ ಹೋಗಿಲ್ಲ, ಅವ್ರ ಇವ್ರ ಕಡೆ ತಿರುಗಿಲ್ಲ ಅಷ್ಟೇ.
ಭೀಷ್ಮನ ಇದ್ದಾನೆ ಅಂತ ಎದುರ್ಸಕ್ಕೆ ಹೋಗಲಿಲ್ಲ.
ಜರಾಸಂಧನಿಗೆ ಭೀಷ್ಮನ ಬಗ್ಗೆ ಹೆದರಿಕೆ ಇದೆ, ಭೀಷ್ಮನಿಗೆ ಜರಾಸಂಧನ ಬಗ್ಗೆ ಇದೆ.
ಹಾಂ ವೈ ಅಷ್ಟೆ.
ಹಾಗೆ
ಪುತಿನ್ ಮತ್ತು ಟ್ರಂಪ್ ಇದ್ದಾಗೆ.
ಶಸ್ತ್ರ ಯುದ್ಧದಲ್ಲಿ ಭೀಷ್ಮ ಅದೇ ಇರ್ಬೋದು, ಜರಾಸಂಧನ ಶಸ್ತ್ರ ಏನು ಮಾಡೋದೇ ಇಲ್ಲ, ಅವನು ಕತ್ತರಿಸೋಕ್ಕಾಗೋದೇ ಇಲ್ಲ,
ಹೌದು. ಹ್ಞೂ
ಸಿಡಿಯೇ ಬಿಸಾಡಬೇಕು. ಅದಕ್ಕೆ ಆ ಬಲ ಪರಾಕ್ರಮ ಇದ್ದಂಥ ಜನ ಹುಟ್ಟು ಬರೋಲ್ಲರಿಗೂ ಜರಾಸಂಧ ಏನೂ ಮಾಡೋಕ್ಕಲ್ಲ. ಅದಕ್ಕೆ ಭೀಷ್ಮ ಸುಮ್ಮನಾದ, ಅವರ ಮುನ್ನುಗ್ಗಿ ಬರಲಿಲ್ಲ, ಹಾಗೆ ಉಳಿದಾಯ್ತು ಅಷ್ಟೇ.
ಹ್ಞೂ ಸೊ ರಾಜನೀತಿಗಳು ಇದರಲ್ಲಿ ಬೇಕಾದಷ್ಟು ಸಿಕ್ಕತ್ತೆ. ಹ್ಞೂ ಹೌದು.
ತುಂಬ ಇದೆ ಅದು ರಾಜ್ಯಶಾಸ್ತ್ರ ಸಂಬಂಧಪಟ್ಟದ್ದು.
ಹ್ಞೂ
ಮಧ್ಯದೇಶದಲ್ಲಿ ನಮ್ಮ ಶಲ್ಯ ಇದ್ದ, ಇಡೀ ಮಹಾಭಾರತದ ಇದರಲ್ಲಿ ಬಲದಲ್ಲಿ ಶಲ್ಯ ಅಂತ ಹೇಳೋದು, ದೈಹಿಕ ಬಲದಲ್ಲಿ. ಅದು ಶಲ್ಯ ಈ ಹಸ್ತಿನಾವತಿಯವರ ಸಂಬಂಧ ಬೆಳೆಸಿದ ಬಿಟ್ಟರೆ ಇವ್ರ ಕೆಲ ಯುದ್ಧಕ್ಕೆ ಬರಲಿಲ್ಲ.
ಮದ್ರ ದೇಶದ
ಮದ್ರೇಶನ್ ಜರಾಸಂಧ ಕೆಲ ಯುದ್ಧಕ್ಕೆ ಹೋಗಿಲ್ಲ ಅವ. ಜರಾಸಂಧ ಸೆಳಿ ಹಾಕೋದ್ರೆ ಶಲ್ಯನಿಗೆ ಸಾಧ್ಯ ಇತ್ತು, ಯಾಕಂದರೆ ಶಲ್ಯನು ಬಲದಲ್ಲಿ ಶಲ್ಯನೇ ಹೆಚ್ಚು, ಗೊತ್ತಾಯ್ತಲ್ಲ, ದೈಹಿಕ ಬಲದಲ್ಲಿ.
ಹ್ಞೂ
ಆದರೆ ನಾವು ಏನು ಮಾಡಲೇ ಇಲ್ಲ, ಸುಮ್ಮನೆ ಜರಾಸಂಧ ಬದುಕೊಂಡಿದ್ದ ಬದುಕೊಂಡಿದ್ದ.
ಹ್ಞೂ
ಭೀಮ ಹುಟ್ಟು ಬಂದ ಮೇಲೆ ಜರಾಸಂಧ ಸತ್ತು, ಅಲ್ಲಿವರೆಗೆ ಯಾರು ಕೊಲ್ಲೇ ಇಲ್ಲ ಅವನ್ನ.
ಸ್ವಸ್ತಿ ವಾಚನ ಮಾಡಿಬಿಟ್ಟು ಕ್ಲೋಸ್ ಮಾಡೋಣ.
ಹಾಂ, ಮುಗಿಸ್ಬಿಡು,
ಮತ್ತೆ ಮುಂದಿನ ತಿಂಗಳದು ಆಮೇಲೆ ತಿಳಿಸ್ತೀವಿ ಡೇಟ್ಗಳು ಯಾವಾಗ ಯಾವಾಗ ಅಂತ ಅಂದ್ಬಿಟ್ಟಿದೆ, ಚಿಂತನೆ ಮಾಡಿ.
ಗಡಿಬಿಡಿಲ್ಲ.
ಓಂ
ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ.
ನ್ಯಾಯೇನ ಮಾರ್ಗೇಣ ಮಹಿಂ
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾಃ ಸುಖಿನೋ ಭವಂತು.
ಲೋಕಾ ಸಮಸ್ತಾ ಸುಖಿನೋ ಭವಂತು.
ಕಾಲೇ ವರ್ಷತಿ ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋ ಐಕ್ಯೋಪರಹಿತಂ ಸಜ್ಜನಾಃ ಸಂತು ನಿರ್ಭಯಾಃ.
ಅಪುತ್ರಾಃ ಪುತ್ರಿಣಃ ಸಂತು
ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ.
ಸಂತು ಪೌತ್ರಿಣಃ
ಅಧನಾಃ ಸದನಾಃ ಸಂತು
ಸದನಾ
ಸಂತು ಜೀವಂತು ಶರದಾಂ ಶತಂ.
ಜೀವಂತು ಶರದಾಂ ಶತಂ. ಸರ್ವೇ ಚ ಸುಖಿನಃ ಸಂತು ಸರ್ವೇ ಸಂತು ನಿರಾಮಯಾಃ.
ಸಂತು ಸರ್ವೇ ಸಂತು ನಿರಾಮಯಾಃ.
ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಓಂ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿ. ಹರ ಹರ ಮಹಾದೇವ.